ಸ್ನೇಹಿತರೆ, ಮಾರ್ಚ್ 1 ಹಾಗೂ 2 ಗದಗಿನಲ್ಲಿ ಉದ್ಯೋಗ ಮೇಳವನ್ನು ಸಂಘಟಿಸಲು ನಿರ್ಣಯಿಸಿದ್ದೇವೆ. ಸುಮಾರು 50ರಷ್ಟು ಕಂಪನಿಗಳಿಗೆ ನಮ್ಮ ಮನವಿಯನ್ನು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಕೆಲವು ಮಾಡೀವಿ, ಕೆಲವು ಮಾಡ್ತಾ ಇದ್ದೀವಿ. ಆದಷ್ಟು ಹೆಚ್ಚು ಪ್ರಮಾಣದಲ್ಲಿ ಉದ್ಯೋಗ ನಮ್ಮ ಯುವಕರಿಗೆ ದೊರಕುವಂತೆ ಪ್ರಯತ್ನ ಪ್ರಾರಂಭ ಮಾಡಿದ್ದೇವೆ. SSLC, ITI, diploma, BA, BCom, post graduation, BE, other professional courses, ಈ ಪ್ರೊಫೆಷ್ನಲ್ ಕೋರ್ಸ್ಗಳಿಗಾಗಿ ಇದು ಸಹಿತ ನಾವು ಉದ್ಯೋಗ ಅರಸುವ ಯುವಕರಿಗೆ ಅನುಕೂಲಿಸುವ ಪ್ರಯತ್ನ ನಮ್ಮ ಗದಗಿನಲ್ಲಿ ಮಾಡ್ತಾಯಿದ್ದೇವೆ. ಇದು ಒಂದು. ಎರಡನೇದು, ತಾವು ಕೇಳಿದ್ರಿ ಆರ್ಡಿನೆನ್ಸ್ ಎಲ್ಲಿವರೆಗೆ ಬಂತು ಅಂತ. ಆರ್ಡಿನೆನ್ಸನ್ನು ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಕೆಲವು ತಮ್ಮ ಆಕ್ಷೇಪಗಳನ್ನು, ಅನಿಸಿಕೆಗಳನ್ನು ವ್ಯಕ್ತ ಮಾಡಿ ಆರ್ಡಿನೆನ್ಸನ್ನು, ಸುಗ್ರೀವಾಜ್ಞೆಯನ್ನು ರೀಸಬ್ಮಿಟ್ ಮಾಡೋದಕ್ಕೆ ಕಳಿಸಿಕೊಟ್ಟಿದ್ದರು, ವಾಪಸ್ ಕಳಿಸಿದ್ರು. ಅದನ್ನು ನಾವು ಇವತ್ತು ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ವಿ. ಆ ವಿವರಗಳನ್ನೆಲ್ಲ ಅವರು ಒಪ್ಪಿದರು. ಈಗ ಮತ್ತೆ ನಿನ್ನೆ ಸಾಯಂಕಾಲ ಆ ಸುಗ್ರೀವಾಜ್ಞೆಯನ್ನು ನಮ್ಮ ಕ್ಲಾರಿಫಿಕೇಷನ್ಸ್ ಏನದಾವು, ನಮ್ಮ ನಿಲುವು ಏನೈತಿ, ಅವುಗಳನ್ನು ವ್ಯಕ್ತ ಮಾಡಿ 5 ಅಂಶಗಳ ನಮ್ಮ ಸುದೀರ್ಘವಾಗಿರ್ತಕ್ಕಂಥ ವಿವರಣೆಯನ್ನು ನೀಡಿ ರಾಜ್ಯಪಾಲರಿಗೆ ನಾವು ರೀಸಬ್ಮಿಟ್ ಮಾಡಿದ್ವಿ. ಕಡತವನ್ನು ಮತ್ತೆ ಮರುಮಂಡಿಸಿದ್ದೇವೆ.